ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.
ಏ, ಇವಾಗಲೇ ವಿಡಿಯೋ ಶುರು ಆಗಿರೋದು. ಸಂಭವ ಶುರು ಮಾಡೋಗ್ರು.
ಖಂಡಿತವಾಗ್ಲೂ ಹೋಗೋಣ, ರೆಡಿ.
ಓಕೆ.
ಮಲ್ಪೆ ಹೋಗ್ತೀವಿ.
ಕಂಡಿಡಿದ್ಬಿಟ್ಟೆ ಯುರೇಕಾ.
ಓ ಬಿಸಿಯೂಟ
ತಗೋ ಶ್ರೀರಕ್ಷೆ, ಬಿಸಿಲಿಗೆ ಹಾಕೋ.
ಶ್ರೀರಕ್ಷೆ ಹಾಕಳ.
ಸಮುದ್ರ ಇದನ್ನೆಲ್ಲ ಆಚೆಗೆ ಬಿಸಾಕೈತೆ, ನಾವು ಹಾಕಿದ್ದನ್ನೇ. ಸೊ ಇದನ್ನೊಂಚೂರು ಬೀಚಿಂದ ತೆಗೆದು ಆಚೆಗೆ ಹಾಕಲ್ಲ. ಸೊ ಅಷ್ಟು ಕೆಟ್ಟ ಜನಗಳಾಗ್ಬಿಟ್ಟಿದ್ದೀವಿ ನಾವು. ಹೆಂಗೈತೆ ಬಾಡಿ?
Super
Steel body. RBPಯ ಮೂರನೇ ಮ್ಯಾಚ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಹೊಸ ಅಧ್ಯಾಯ. ಬಂದು 2 ದಿವಸದಿಂದ ಬರೀ ಸುತ್ತೋದು ಸುತ್ತೋದು ಸುತ್ತೋದೇ ಆಗಿದೆ. ಬಂದಿದ್ದು ಆ್ಯಕ್ಚುಲಿ ಎಲ್ಲೂ ಸುತ್ತಬಾರ್ದು, ರಿಲ್ಯಾಕ್ಸ್ ಮಾಡಬೇಕು ಅಂತ. ಆದರೆ ಮಾಡ್ತಾರೆ ಕೆಲಸ ಒಂದು ಚೂರು ಫ್ರೀಯಾಗಿರೋ ಕೆಲಸನೇ ಮಾಡಿಲ್ಲ ಅಲ್ವಾ?
ಸಂಬಂಧನೂ ಇಲ್ಲ.
ಸಂಬಂಧನೂ ಇಲ್ಲದ ಕೆಲಸ ಮಾಡ್ಬಿಡಿ, ಏನು ಮಾಡಬಾರ್ದು, ಬರೀ ಇದ್ದು ಒಂದು 3 ಡೇಸ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದಿದ್ದು. ಬಟ್ ಮಾಡಿದ್ದೆಲ್ಲ ಸುತ್ತಿದ್ದು, ಅಲ್ಲಿಗೆ ತಿರುಗೋದು ಇನ್ನೆಲ್ಲ ಆಯಿತು.
ರಿಲ್ಯಾಕ್ಸ್ ಒಂದು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಆಯಿತು.
ಸುಧಾರಿಸ್ಕೊಳ್ಳೋದು ಬಿಟ್ಟು ಇನ್ನೇನು ಮಾಡೋಂಗಿಲ್ಲ. ಇವತ್ತು ಏನು ಮಾಡೋದು, ಹೋಗೋದು, ಒಂದು ರೂಮ್ ಮಾಡ್ಕೊಳ್ಳೋದು ಬೀಚ್ ಪಕ್ಕನೋ ಎಲ್ಲೋ ಉಡುಪಿ ಹತ್ರ. ಆಲ್ರೆಡಿ ಉಡುಪಿ ಪಕ್ಕನೇ ಇದ್ದಿದ್ದು, ನೀವು ಹಿಂದಿನ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇವಾಗ ಹತ್ತತ್ರ ಮಲ್ಪೆ ಹತ್ರ ಹೋಗ್ಬಿಡ್ತೀವಿ. ಇವಾಗ ಸಾಲಿಗ್ರಾಮ ಏರಿಯಾದಲ್ಲಿದ್ವಿ, ಮಲ್ಪೆ ಹತ್ರ ಹೋಗ್ಬಿಡ್ತೀವಿ. ಅಲ್ಲಿ ಹೋಗ್ಬಿಟ್ಟು ಒಂದು ರೂಮ್ ಮಾಡ್ಕೊಬಿಟ್ಟು ಫುಲ್ ರಿಲ್ಯಾಕ್ಸು, ನಿದ್ದೆ ಮಾಡೋದು, ತಿನ್ನೋದು, ಜ್ಯೂಸ್ ಕುಡಿಯೋದು, ಬೀಚ್ ಬೀಳೋದು, ನಿದ್ದೆ ಮಾಡೋದು, ತಿನ್ನೋದು, ಜ್ಯೂಸ್ ಕುಡಿಯೋದು, ಬಿತ್ಕೊಳ್ಳೋದು, ಇದೇ ಕೆಲಸ.
ಮ್ಯಾಂಗೋ ಜ್ಯೂಸ್ ಮಾತ್ರ, ಮ್ಯಾಂಗೋ ಜ್ಯೂಸ್ ನಮ್ಮದು ಮ್ಯಾಂಗೋ.
ಮ್ಯಾಂಗೋ ಜ್ಯೂಸ್ ಮಾತ್ರ. ನಂದು ಆ್ಯಪಲ್ ಫ್ಲೇವರ್, ನಿಂದು ಯಾವ ಫ್ಲೇವರು?
ಚಕೋತ ಚಕೋತ.
ಗೋಧಿನಾ? ಚಕ್ಕೋತ. ಇವ್ರು ಚಕ್ಕೋತ ಜ್ಯೂಸು. ಅಧ್ಯಾಯ ಶುರು ಆಗ್ತಾ ಇದೆ, ಮೂರನೇ ಮ್ಯಾಚು. ನೋಡ್ತಾ ಇರಿ ಏನೇನೆಲ್ಲ ಮಾಡ್ತೀವಿ ಅಂತ.
ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.
ಏಯ್, ಇವಾಗಲೇ ವಿಡಿಯೋ ಶುರು ಆಗಿರೋದು. ಪ್ರಾಪರ್ಟಿ ಆಲ್ರೆಡಿ ನೀವು ನೋಡಿದ್ರಿ ಹಿಂದಿನ ವಿಡಿಯೋದಲ್ಲ. ಇವಾಗ ಹೋಗಮ್ಮ ಹೋಗಮ್ಮ, ಎಲ್ಲಿಗೆ ಹೋಗಮ್ಮ ನೋಡಮ್ಮ.
ಯಾವ ಥರ ಜಾಗದಲ್ಲಿ ಸ್ಟೇ ಆಗಿದ್ವಿ ಅಂತ ಈ ವ್ಯೂ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಿಂದಿನ ವಿಡಿಯೋ ಎಲ್ಲ ನೋಡಿ, ಸೊ ಹೆಂಗೆ ಸ್ಟೇ ಆಗಿದ್ವಿ, ಏನೇನೆಲ್ಲ ಸಂಭವ ಮಾಡಿದ್ವಿ ಈ ಜಾಗದಲ್ಲಿ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. RV ಹಣೆ ಬರ ನಿಮಗೆ ಗೊತ್ತಲ್ವಾ, ಮಿತ್ರ ಸಮಾಜದಲ್ಲಿ ಬೆಳಿಗ್ಗೆ ತಿಂಡಿ ಮಾಡವ ಅಂತ ಬಂದ್ವಿ ಉಡುಪಿಗೆ. ನೋಡಿದ್ರೆ ಕ್ಲೋಸ್ ಆಗೈತೆ. ಯಾವತ್ತು ಕ್ಲೋಸ್ ಆಗದಿದ್ದು ಇವತ್ತು ಕ್ಲೋಸ್ ಆಗಿದೆಯಂತೆ. ಉಡುಪಿಗೆ ಬಂದ್ಮೇಲೆ ಶ್ರೀಕೃಷ್ಣನ್ಗೊಂದು ಸಾಷ್ಟಾಂಗ ನಮಸ್ಕಾರ ಆಗ್ತೆ, ಹೆಂಗ್ ಹೊರಗಡೆ ಹೋಗೋದೇಳಿ. ಸೊ ಆ ಕೆಲಸನೂ ಮುಗ್ಸಾಯ್ತು. ವಿಡಿಯೋ ಎಲ್ಲ ಮಾಡಕ್ಕೆ ಅನುಮತಿ ಇಲ್ಲ, ನಿಮ್ ಪರವಾಗಿ ನಾನು ಕೇಳ್ಕೊಂಬಿಟ್ಟಿದ್ದೀನಿ ದೇವ್ರನ್ನ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತ. ಮಠದ ಹತ್ರನೇ ಇರುವ ಹೋಟೆಲ್ ಮಾತ್ರ ಗೋಕುಲಾಗ ಹೋದ್ವಿ ತಿಂಡಿ ಮಾಡೋಣ ಅಂತ. ಸೊ ಎಂಟ್ರಿ ಆದ ತಕ್ಷಣ ನೋಡಿ ಹಿಂಗಿದೆ ಬೋರ್ಡ್ ಅಂತೂ ಎಲ್ಲ ಇಂಗ್ಲೀಷಲ್ಲೇ ಇದೆ, ಎಲ್ಲ ಇಂಗ್ಲೀಷ್ ಅವ್ರಿಗೆ ಇರಬೇಕು ಈ ಹೋಟ್ಲು. ತಿಂಡಿ ಮಾಡಕ್ಕೆ ಅಂತಾನೆ ಈ ಹೋಟ್ಲು ಬಂದ್ವಿ, ಯಾಕೋ ಮನ್ಸೇ ಬರ್ಲಿಲ್ಲ ಒಳಗಡೆ ಹೋಗಕ್ಕೆ. ಶ್ರೀಕೃಷ್ಣನ್ಗೆ ಎಲ್ಲ ಕೈ ಮುಗಿದ್ಬಿಟ್ಟು ಸೊ ಹೊರಗಡೆ ಬಂದ್ಬಿಟ್ವಿ. ಉಡುಪಿಯ ಮಹಾಜನತೆಗಳೇ ಹೇಳ್ಬೇಕು ಈ ಹೋಟ್ಲಲ್ಲಿ ಫುಡ್ ಹೆಂಗೈತೆ ಅಂತ. ಸೊ ನಮ್ಮ ಆಡಿಯನ್ಸ್ಗೂ ಗೊತ್ತಾಗ್ಬಿಡುತ್ತೆ ನಾವ್ಯಾಕೆ ಈ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಡಿ ಮಾಡ್ಲಿಲ್ಲ ಅಂತ. ನೀವೇನಾದ್ರು ಗೆಸ್ ಮಾಡದೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇಲ್ಲೇ ಮುಂದೆ ಭರತ್ ಕ್ಯಾಂಟೀನ್ ಅಂತ ಇದೆ, ಬನ್ನಿ ಹೋಗ್ಬಿಟ್ಟು ಪ್ಯೂರ್ ವೆಜ್ ಅಂತೆ. ಸೊ ಏನೈತೆ ಅದು ತಿನ್ಬಿಡವ. ರೈಸ್ ಪಾಸ್ ಸಿಕ್ತು, ಒಳ್ಳೆ ಉಡುಪಿ ಪಲಾವು. ಸೊ ಇದನ್ನ ಬ್ಯಾಟಿಂಗ್ ಮಾಡ್ತಾ ಇದೀವಿ. 150 ರೂಪಾಯಿಗೆ 3 ಜನದ ಹೊಟ್ಟೆ ತುಂಬಾ ತಿಂಡಿ ಆಯ್ತು. ಇವಾಗ ನಿಮ್ಗೆ ಗೊತ್ತಾಗಿರ್ಬೇಕು ಮಾತೃ ಗೋಕುಲಾಗ ಯಾಕೆ ನಾವು ಹೋಗ್ಲಿಲ್ಲ ಅಂತ.
ಒಂದು ಕಡೆ ದರ್ಶನ ಆಯಿತು, ಇನ್ನೊಂದು ಕಡೆ ನಾಷ್ಟ ಆಯಿತು. ಇವಾಗ ಬೀಚ್ ಕಡೆಗೆ ಹೋಗ್ಬಿಡವ.
ನಾವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು ಜ್ಯೂಸು ಅಂತ, ಒರಿಜಿನಲ್ ಜ್ಯೂಸ್ನೇ ಹೇಳಿದ್ದು. ನೋಡಿ ಯಾವ ಜ್ಯೂಸು ಯಾವ ಸೋಡಾ ಕುಡಿತಾ ಇದೀವಿ ಅಂತ. ಸೊ ಬೇರೆ ಎಲ್ಲ ಅಪಾರ್ಥ ಮಾಡ್ಕೊಂಬೇಡಿ.
ಹೋಗಮ್ಮ.
ಮಲ್ಪೆ ಹೋಗ್ತೀವಿ.
ಅದು ಸಂಜೆ
ಇಲ್ಲ, ಚೆನ್ನಾಗಿದೆಯಾ? ಪ್ರೆಷರ್ ಆಗ್ತದೆ.
ಕೃಷ್ಣನ್ ಮಾರ್ತಾವನೆ ಈ ಬಿಸಿಲಲ್ಲಿ. ಏನೋ ನಿಂದು ಸ್ಕೂಲ್ಗೆ ಹೋಗೋದು ಬಿಟ್ಬಿಟ್ಟು ಸ್ಕೂಲ್ ರಜಾ? ಹಾಂ, ಸ್ಕೂಲ್ ರಜಾ. ಮಠದ ಹತ್ರ ನೋಡಿ ಇವನು ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಮಾರ್ತಾವನೆ. ಎಷ್ಟದು? ಎಷ್ಟು? ಅಯ್ಯಪ್ಪ, ಅವ್ರು 30 ಅಂದ್ರೆ ಇವ್ನು ನೀನು 40 ಅಂದ್ಬಿಟ್ಟೆ. ಹಾಂ, ಕರೆಕ್ಟಾಗಿ ಹೇಳು ರೈಟ್ ಎಷ್ಟು ಅಂತ.
ಹಂಗೆ ಸಿಗೋದು.
ಹ್ಞೂ,
ಮತ್ತೆ ನಾನು ಮಾಡೋದು.
ಓ, ನಿನಗೆ ಸಿಗೋದು ನೀನು ಮಾರೋದಾ? ಇಷ್ಟೊಂದೆಲ್ಲ ಕಲ್ತ್ಕೊಬಿಟ್ಟಿದ್ಯಾ ಯಾವಾಗಲೇ?
Okay, good.
ಹೋಗು ಬಿಸಿಲು, ಮನೆಗೆ ಹೋಗು. ಏನು ಇಷ್ಟು ಬಿಸಿಲಲ್ಲಿ?
ಉಡುಪಿಯ ಈ ಕೆದಿಯೂರು ಹೋಟೆಲಲ್ಲೂ ಒಳ್ಳೆ ವೆಜ್ಜು ನಾನ್ ವೆಜ್ ಫುಡ್ ಸಿಗುತ್ತಂತೆ ನನ್ನ ಫ್ರೆಂಡ್ ಹೇಳ್ದ. ಸೊ ನೀವೇನಾದ್ರು ಟ್ರೈ ಮಾಡಿದ್ರೆ ಸೊ ಫುಡ್ ಎಲ್ಲ ಹೆಂಗಿರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಟೈಮು ನಾವು ಟ್ರೈ ಮಾಡಿಬಿಟ್ಟು ನಮ್ಮ ರಿವ್ಯೂನು ಕೊಡ್ತೀವಿ.
ಎಲ್ಲ ರೆಸ್ಟೋರೆಂಟ್ಸ್ ಎಲ್ಲ
ಅಥೆಂಟಿಕ್ ರೆಸ್ಟೋರೆಂಟ್ ಎರಡು.
ಹಾಂ ಹಾಂ.
ಸದ್ಯಕ್ಕೆ ಇವಾಗ ಮಲ್ಪೆ ಬೀಚ್ಗೆ ಅಟ್ಯಾಚ್ ಆಗಿರುವ ಗೋಲ್ಡನ್ ಬೀಚ್ ಹೋಮ್ ಸ್ಟೇಗೆ ಬಂದ್ಬಿಟ್ವಿ. ಸೊ ಇಲ್ಲಿ ಇವತ್ತಿನ ನಮ್ಮ ತಿಕಾಣಿ.
ಮೊದಲನೇ ದಿವಸ ಟ್ರಿಪ್ಪಲ್ಲಿ ನೈಟ್ ಬಂದಿದ್ದು ಕಾರಲ್ಲಿ, ಎರಡನೇ ದಿವಸ ಬೀಚಲ್ಲಾಯಿತು. ಸೊ ಮೂರನೇ ದಿವಸ ರೂಮ್ ಮಾಡ್ಕೊಂಡಿದ್ವಿ, ಸರಿಯಾಗಿ ನಿದ್ದೆ ಮಾಡವ ಅಂತ. ಈ ರೂಮ್ಗೆ ಮಲ್ಪೆ ಬೀಚ್ ಪಕ್ಕನೇ ಇರೋದು. ಈ ರೂಮು ಮಲ್ಪೆ ಬೀಚ್ ಪಕ್ಕನೇ ಇರೋದು. ಸೊ ಇದಕ್ಕೆ 3250 ರೂಪಾಯಿ. ಬೀಚ್ ಅಂದರೆ ಜಸ್ಟ್ ಪಕ್ಕನೇ ಬೀಚ್. ಸೊ ತೋರಿಸ್ತೀನಿ ಆಮೇಲೆ ನಿಮಗೆ. ಸೊ ಈ ರೂಮ್ಗೆ 3250 ರೂಪಾಯಿ. AC ಇದೆ, ಹಿಂಗಿದೆ. ಆ್ಯಕ್ಚುಲಿ ವೀಕೆಂಡು, ಹಾಗಾಗಿ ರೇಟ್ ಜಾಸ್ತಿ. ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆನೂ ಆಗ್ಬೋದೇನೋ. ಸೊ ನಾವು ಮಾಡಿರೋ ಹೋಟೆಲ್ ರೂಮಿಂದ ಬೀಚ್ ಎಷ್ಟು ದೂರ ಐತೆ ಅಂತ ತೋರಿಸ್ತೀನಿ ಬನ್ನಿ. ನೆನ್ನೆ ಬೀಚಲ್ಲೇ ಮಲ್ಕೊಬಿಟ್ಟಿದ್ದು, ಇವಾಗ ಬೀಚ್ ಪಕ್ಕದಲ್ಲೇ ರೂಮ್ ಮಾಡಿದ್ವಿ. ಸೊ ಹಿಂದ್ಗಡೆ ಕಾಣಿಸ್ತಾ ಇರೋದೆ ರೂಮು, ಕಾಟೇಜು ಏನು ಬೇಕಾದ್ರೆ ಅನ್ಬೋದು.
ತಂದ ಏನಕ್ಕೆ ತಂದೆ?
ಸೊ ನೋಡಿ, ಇದೇ ಬೀಚ್.
ತಾನೇ ಅಲ್ಲೇ.
ಏನು ಮೊಬೈಲ್ ತಂದಾನೆ ಅಂತನಾ? ಸಿನಿಮ್ಯಾಟಿಕ್ ತೆಗಿಯೋಕೆ ಅವನು, ಸಿನಿಮ್ಯಾಟಿಕ್ ವಿಡಿಯೋಸ್ ತೆಗಿಯೋಕ್ಕೆ.
ಮೊಬೈಲಲ್ಲಿ
So Malpe beach, Malpe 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 ಸಮುದ್ರ ಇದನ್ನೆಲ್ಲ ಆಚೆಗೆ ಬಿಸಾಕೈತೆ ನಾವು ಹಾಕಿದ್ದನ್ನೇ. ಸೊ ಇದನ್ನೊಂಚೂರು ಬೀಚಿಂದ ತೆಗೆದು ಆಚೆಗೆ ಹಾಕಲ್ಲ. ಸೊ ಅಷ್ಟು ಕೆಟ್ಟ ಜನಗಳಾಗ್ಬಿಟ್ಟಿದ್ದೀವಿ ನಾವು. ಬೇಜಾರಾಗತ್ತೆ ಹಿಂಗೆಲ್ಲ ಆದಾಗ. ಸೊ ಒಂಚೂರು ಹಾಕ್ಬಿಟ್ರೆ ನೋಡಿ ಎಷ್ಟು ಕಸ ಐತೆ, ತೆಗೆದು ಹೊರಗಡೆ ಹಾಕ್ಬಿಟ್ರೆ ಆಯ್ತಪ್ಪ. ಅದನ್ನೇನೇ ಫಿಲ್ಟ್ರ್ ಮಾಡೋದಕ್ಕೆಲ್ಲ ಮಿಷಿನ್ಗಳೆಲ್ಲ ಐತೆ. ಸೊ ಹಾಕ್ಬಿಟ್ಟ ಅಂದ್ರೆ ಆಯಿತು, ಅಷ್ಟನ್ನು ಮಾಡಲ್ಲ. ಏನು ಮಾಡ್ತೀರಾ, ಎಲ್ಲ ನಮ್ಮ ಕೈಯಲ್ಲಿ ಇಲ್ಲವೂ ಇಲ್ಲ. ಉದ್ದಕ್ಕೂ ಅದೇ ಹಣೆ ಬರ.
ಸಂಭವ ಶುರು ಮಾಡೋಗ್ರು.
ಖಂಡಿತವಾಗ್ಲೂ ಹೋಗೋಣ, ರೆಡಿ.
ಓಕೆ, ನೀ ಇಳಿಯಲ್ವಾ?
ಅವ್ರಿಗೆ ಅದು ಪ್ರಾಬ್ಲಮ್ ಇದೆ, ಎಳೆಯಲ್ಲ ಅವರು.
ಓ, ಮಿಷಿನು ತುಕ್ಕಿಡ್ಕೊಬಿಡುತ್ತೆ ಇಳಿದ್ಬಿಟ್ರೆ ಉಪ್ಪು ನೀರಿಗೆ.
ಎಸ್, ಅವರು ಒಂದು ಮಿಷಿನ್ ಹಾಕ್ಸ್ಕೊಂಡಿದಾರಲ್ಲ.
ಸರಿ ಸರಿ ಆಯಿತು, ಮಿಷಿನ್ ಸರಿಯಾಗಿ ಇಟ್ಕೊ.
ಗದ್ದೆ ಬಿಚ್ಚಿ ಗದ್ದೆ ಬಿಚ್ಚಿ ಓ ಬಿಚ್ಚುವುದಾ
ತಗೋ ಶ್ರೀರಕ್ಷೆ, ಬಿಸಿಲಿಗೆ ಹಾಕೋ.
ಶ್ರೀರಕ್ಷೆ ಹಾಕಳ. Bye chips ಸೂಪರ್.
ಹೆಂಗೈತೆ ಬಾಡಿ? Steel body. ಸಮುದ್ರದಲ್ಲಿ ಜಲಕ್ರೀಡೆನ ಆಡ್ತಾ ಇದೀವಿ. ನಮ್ಮ ಬೇರ್ ಬಾಡಿನ ನಿಮಗೆ ತೋರ್ಸಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಈ ಕಲರಲ್ಲಿ ಕಾಣಿಸ್ತಾ ಇದೆ.
ಮೂವಿಂಗ್ ಇರ್ಬೇಕು ನೀನು.
ಸಂಭವ ಎಲ್ಲ ಆಯ್ತು ಫ್ರೆಂಡ್ಸ್, ಸಂಭವ ಎಲ್ಲ ಆಯ್ತು.
ಸಂಭವ ಎಲ್ಲ ಆಯಿತು. ಎಲ್ಲ
ಸಮುದ್ರದಲ್ಲಿ ನನ್ನ ಬೇರ್ ಬಾಡಿ ನೋಡಿ ನಾಚ್ಕೊಂಡವ್ರಿಗೂ ಬೇಜಾರು ಮಾಡ್ಕೊಂಡವ್ರಿಗೂ ಧನ್ಯವಾದಗಳು, ವಂದನೆಗಳು.
ಖುಷಿ ಪಟ್ಟವ್ರಿಗೂ, ಖುಷಿ ಪಟ್ಟವರು
ಇದು ಬೇರ್ ಬಡಿ ಅಲ್ಲ, ಭಾರಿ ಬಡಿ.
ಬಾಡಿ ಬಾಡಿ
ಬಾರಿ ಬಾರಿ ಬಾರಿ
ಯುರೇಕಾ ಯುರೇಕಾ ಸಿಕ್ತು ಗುರು.
ಕಂಡು ಹಿಡ್ದಿದ್ದೀರಾ ಸುರೇಖಾ.
ನೋಡಿ ಇದೆ ಯುರೇಕಾ. ಯಾ ಸುರೇಖಾ ಅಲ್ಲಿ ಬೀಚಲ್ಲಿ ಅವ್ರೆ.